Agni, forever on fire.
ಇನ್ನು ಕಳೆದ 6 ತಿಂಗಳಿಂದ ಸರಿಯಾಗಿ ಮಳೆ ಆಗಿರಲಿಲ್ಲ. ಈಗ ಮಳೆ ಆಗ್ತಾ ಇರುವ ಸಂದರ್ಭದಲ್ಲಿ tungabhadra dam ನ 19ನೇ crust gate chain link cut ಆಗಿದೆ. tungabhadra ಜಲಾಶಯ ಸಂಪೂರ್ಣವಾಗಿ ಭರ್ತಿಯಾಗಿತ್ತು. 105 ಅಡಿಗಳಷ್ಟು ಸಾಮರ್ಥ್ಯವಿರುವಂತಹ ಈ ಒಂದು ಡ್ಯಾಂನಲ್ಲಿ 105 TMCಯಷ್ಟು ನೀರು ತುಂಬಿತ್ತು. ಈಗ tungabhadra dam ನ 19ನೇ ಕ್ರಸ್ಟ್ ಗೇಟ್ ಚೈನ್ ಲಿಂಕ್ ಕಟ್ಟಾಗಿರುವ ಹಿನ್ನೆಲೆಯಲ್ಲಿ 105 TMCಯಲ್ಲಿ 65ರಿಂದ 55 TMCವರೆಗೆ ನೀರು ಖಾಲಿ ಮಾಡುವಂತಹ ಅನಿವಾರ್ಯತೆ ಎದುರಾಗ್ತಾ ಇದೆ. ಅದನ್ನು ಸರಿಪಡಿಸಬೇಕು, ದುರಸ್ತಿ ಮಾಡಬೇಕು ಅಂದರೆ 55ರಿಂದ 65 TMCವರೆಗೂ ನೀರನ್ನು ಖಾಲಿ ಮಾಡುವಂತಹ ಅನಿವಾರ್ಯತೆ ಎದುರಾಗ್ತಾ ಇದೆ. 20ರಿಂದ 21 ಅಡಿಯಷ್ಟು ನೀರು ಖಾಲಿಯಾಗಿದ್ದೇ ಆದರೆ ಆಗ ಮಾತ್ರ ಗೇಟನ್ನು ದುರಸ್ತಿ ಮಾಡುವಂತಹ ಕಾರ್ಯ ಆರಂಭ ಆಗತ್ತೆ. ಗೇಟನ್ನು ದುರಸ್ತಿ ಮಾಡೋದಕ್ಕೆ ಅನುಕೂಲ ಆಗತ್ತೆ. ಗೇಟ್ ಕಟ್ಟಾಗಿರೋದ್ರಿಂದಾಗಿ ಏನಾಗತ್ತೆ ಅನ್ನುವಂತಹ ಆತಂಕದಲ್ಲಿ ಇದೀಗ ಮುನಿರಾಬಾದ್ ಜನರು TB board ವಿರುದ್ಧ ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ರೈತರು ಹಾಗೂ ಸ್ಥಳೀಯರು ಈ ಬಗ್ಗೆ ಮೊದಲೇ ಏನಾದರೂ ಗಮನ ಹರಿಸಿದ್ದೇ ಆದರೆ ಆ ಸಂದರ್ಭದಲ್ಲಿ ಸಮಸ್ಯೆ ಎದುರಾಗ್ತಾ ಇರಲಿಲ್ಲ. ಮಳೆ ಆಗ್ತಾ ಇತ್ತು, ಭೀಕರವಾಗಿ ಮಳೆ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ಮುಂಚೆಯೇ ಎಲ್ಲವನ್ನ ಅವಲೋಕನ ಮಾಡಬೇಕಾಗಿತ್ತು. ಎಲ್ಲವೂ ಸರಿಯಾಗಿದೆಯಾ ಅನ್ನುವಂಥದ್ದನ್ನ ಪರಿಶೀಲನೆ ಮಾಡಬೇಕಾಗಿತ್ತು ಅಧಿಕಾರಿಗಳು. ಆದರೆ ಯಾರೂ ಪರಿಶೀಲನೆ ಮಾಡಿಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಲಾಗ್ತಾ ಇದೆ. ಇನ್ನು ಗೇಟ್ ರಿಪೇರಿ ಮಾಡೋದಕ್ಕೆ ಇನ್ನೂ ಒಂದು ವಾರ ಬೇಕು ಅಂತ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಗೇಟ್ ಕಟ್ ಆಗಿದ್ರಿಂದ ತುಂಬಿದ ಜಲಾಶಯ ಖಾಲಿ ಆಗುವಂತಹ ಆತಂಕ ಕೂಡ ಎದುರಾಗ್ತಾ ಇದೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ನಾಗರಾಜ್ ಸ್ಥಳೀಯರನ್ನ ಮಾತನಾಡಿಸಿದ್ದಾರೆ. ಏನ್ ಹೇಳ್ತಾರೆ ಸ್ಥಳೀಯ ರೈತರು, ಗ್ರಾಮಸ್ಥರು ಕೇಳಿ.
ಜಲಾಶಯದಲ್ಲಿ 19ನೇ ಏನು ಚೈನ್ ಲಿಂಕ್ ಗೇಟ್ ಹೊತ್ತು ಕಟ್ಟಾಗಿರುವಂಥದ್ದು. ಆ ಕಾರಣಕ್ಕಾಗಿ ಇದೀಗ ಆ ಗೇಟ್ನ ರಿಪೇರಿ ಮಾಡೋಕ್ಕಂದ್ರೆ ಬರೋಬ್ಬರಿ 6-7 ದಿನ ಬೇಕು. 6-7 ದಿನ ಬೇಕಾದ್ರ ಜೊತೆಗೆ ಅದ್ರ ಜೊತೆಗೆ 60 TMC ನೀರನ್ನು ಜಲಾಶಯದಿಂದ ಖಾಲಿ ಮಾಡಲೇಬೇಕು. ಇದರ ಪರಿಣಾಮವಾಗಿ ಇವತ್ತು ಭಾಳಷ್ಟು ನೇರವಾಗಿ ರೈತರ ಮೇಲೆ ಹೊಡೆತ ಬೀಳಿದೆ. ಅದ್ರ ಜೊತೆಗೆ ಎಲ್ಲೋ ಒಂದು ಕಡೆ ಏನಂತಂದರೆ ಏನು TB ಬೋರ್ಡ್ನ ಅಧಿಕಾರಿಗಳು ಒಂದು ಏನು ಮೇಂಟೆನೆನ್ಸ್ ಮಾಡುವ ವಿಚಾರದಲ್ಲಿ ಏನಾದರೂ ಎಡವಿದ್ರ ಏನೋ ಅನುಮಾನ ಕಾಡ್ತದೆ. ಸ್ವತಃ ನಮ್ಮ ಜೊತೆ ಮಾತಾಡಲು ರೈತ ಮುಖಂಡರಿದ್ದಾರೆ, ಅದ್ರ ಜೊತೆಗೆ ಇಲ್ಲಿನ ಮುನ್ರಾಬಾದ್ನ ಮತ್ತು ಏನೋ ಸ್ಥಳೀಯ ಮುಖಂಡರಿದ್ದಾರೆ, ಅದ್ರ ಜೊತೆಗೆ ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷರಿದ್ದಾರೆ. ಅವ್ರನ್ನೆಲ್ಲ ಮಾತಾಡ್ಸೋಣ ಏನೇನು ಸಮಸ್ಯೆ ಆಗಿರುವಂಥದ್ದು. ಸರ್, ಈಗ ಇದು tungabhadra ಜಲಾಶಯ ದೊಡ್ಡ ಜಲಾಶಯ, ಅದರಲ್ಲಿ 19ನೇ ಗೇಟು ಹೊತ್ತು ಕಟ್ಟಾಗಿರುವಂಥದ್ದು. ಈ ಬಗ್ಗೆ ಭಾಳಷ್ಟು ರೈತರಿಗೆ, ಯಾಕಂದರೆ 60 TMC ನೀರು ಖಾಲಿ ಮಾಡಿ ಅದು ರಿಪೇರಿ ಮಾಡಬೇಕು. ಈ ಬಗ್ಗೆ ತಾವು ಹೇಳ್ತೀರಿ ಸರ್?
ಇದು ಭಾಳ ವಿಷಾದಕರಂಥ ವಿಷಯ ಮತ್ತು ರೈತರಿಗೆ ಭಾಳ ಆತಂಕವಾದಂಥ ವಿಷಯ. ಯಾಕಪ್ಪ ಅಂತಂದರೆ ಹೋದ ವರ್ಷ ನಮಗೆ ಒಂದೇ ಬೆಳೆ ಆಗಿದೆ. ಆದ್ದರಿಂದ ರೈತರಿಗೆ ಸ್ವಲ್ಪ ಈ ಒಂದು ಬೆಳೆಸ್ಕೊಂಡು ಅವ್ರಿಗೊಂದು ಮೇಲೆ ಬರಬೇಕು ಅಂತಂದ್ರೆ ಸ್ವಲ್ಪ ಕಷ್ಟ ಆಗಿದೆ, ಒಂದೇ ಬೆಳೆ ಇದೆ. ಅದಕ್ಕೆ ಈಗ ನಾವು ಎರಡು ಬೆಳೆ ಬರ್ತಾವೆ, ಒಂದು ಬೆಳೆ ಅದೇ ರೀತಿ ನಮ್ಗೆ ಒಂದು ತಿಂಗಳು ಮುಂಚೆನೇ ನಮ್ಗೆ ನೀರು ಬಂದವೆ. ಇದೇನಾಗೈತೆ, ಭಾಳ ರೈತರಿಗೆ ಭಾಳ ನಷ್ಟವಾದಂಥ ಕೆಲಸ ಆಗುತ್ತೆ, ನಷ್ಟವಾದಂಥ ವಿಷಯ ಇದು. ಇದು ಒಟ್ಟಾರೆ ಏನಾಯಿತು, ಟೋಟಲಿ 19ನೇ ಗೇಟ್ ಏನಾಗಿದೆ, ರಾತ್ರಿ 11 ಗಂಟೆಗೆ ಡೀಲಿಂಕ್ ಆಗಿ ಆ ಗೇಟು ತಳಗೆ ಬಿದ್ದುಬಿಟ್ಟೈತೆ. ಆ ಗೇಟ್ ಎಲ್ಲೈತೋ ಕಾಣ್ತಾ ಇಲ್ಲ. ಅದರಿಂದ ಏನಾಗೈತೆ, ಟೋಟ್ಲಿ ಈಗ ಡ್ಯಾಮ್ನಲ್ಲಿರುವಂಥ ನೀರು ಹೊರಗೆ ಹೋಗ್ತಾ ಇದ್ದಾವೆ. ಹೊರಗೆ ಹೋಗ್ತಾ ಇದ್ದಾವೆ. ಇವತ್ತು ಅದು ರಿಪೇರ್ ಮಾಡ್ಬೇಕಂತಂದ್ರೂ ಕೂಡ ಸುಮಾರು 105 TMC ನೀರು ಈಗ ಸಂಗ್ರಹಣೆ ಆಗಿದೆ. ಬಟ್ ಇನ್ಫ್ಲೋ 27,000 ಇದೆ. ಬಟ್ 105 TMCನಲ್ಲಿ ಸುಮಾರು 60ರಿಂದ 65 TMC ನೀರು ಖಾಲಿ ಮಾಡಿದ್ರೆ ಮಾತ್ರ ಆ ಗೇಟ್ ರಿಪೇರ್ ಮಾಡೋಕ್ಕಾಗುತ್ತೆ. ಏನು ಹೇಳ್ತಾರೆ, ಈ ಬೋರ್ಡ್ ಕಂಟ್ರೋಲ್ ತಪ್ಪಿಸಿ ನಮ್ಮ ಕರ್ನಾಟಕ ಕಂಟ್ರೋಲ್ ತಗೋಬೇಕಂತೇಳಿ ಅಂತಾರೆ. ಬಟ್ ಅದಾಗ್ತಾ ಇಲ್ಲ. ಒಟ್ಟಾರೆ ಬೋರ್ಡಿನ ನಿರ್ಲಕ್ಷ್ಯ ಮಾಡ್ಯಾರ ಅಂತೇಳಿ ನಮಗೊಂದು ಅನುಮಾನ ಬರ್ತಾ ಇದೆ. ಇದ್ರ ಬಗ್ಗೆ ನಾವು ಕೂಡ ಎಲ್ಲ ರೈತಾಪಿ ವರ್ಗದವರು ಕೂಡ ಇವತ್ತು ನಮ್ಮ ನಾಯಕರಾದಂಥ Shivaraj Tangadagi ಅವ್ರಿಗೆ ತಿಳಿಸಿದ್ವಿ. ಅವರು ಕೂಡ ಇದ್ರ ಬಗ್ಗೆ ಒಂದು ತನಿಖೆ ಮಾಡಬೇಕಂತೇಳಿ ಕೂಡ ಅವರು ಇದು ಮಾಡಿದ್ದಾರೆ.
ಅದ್ರ ಜೊತೆಗೆ ಇಲ್ಲಿನ ಸ್ಥಳೀಯರು ಮುಖಂಡರಿದ್ದಾರೆ, ಅದ್ರ ಜೊತೆಗೆ ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷರಿದ್ದಾರೆ, ಅವರು ಮಾತಾಡ್ಸೋಣ. ಸರ್, ಈಗ ನೀವು ಸ್ಥಳೀಯರು ಕೂಡ ಈ TV board ಅವರು ಏನಂತಂದ್ರೆ ಏನು ನಿರ್ಲಕ್ಷ್ಯದ ಮೇಂಟೆನೆನ್ಸ್ ನಿರ್ಲಕ್ಷ್ಯದಿಂದಾಗಿ ಈ ಗೇಟ್ ಈ ರೀತಿ ಬಂತ, ಇದರಿಂದ ದೊಡ್ಡ ಪ್ರಮಾದ ಆಗಿ, ಯಾಕಂದರೆ 60 TMC ಖಾಲಿ ನೀರು ಖಾಲಿ ಮಾಡೋಕಂದ್ರೆ ಸಾಮಾನ್ಯ ಮಾತಲ್ಲ. ಈ ಬಗ್ಗೆ ಹೇಳುತ್ತೆ ಸರ್.
ಸರ್, ಇದರಲ್ಲಿ ನೋಡಿ ಸರ್, ಪ್ರತಿ ವರ್ಷದಂತೆ ವರ್ಷ ವರ್ಷ ಮೇಂಟೈನ್ ಮಾಡೋಕ್ಕೆ ಅಮೌಂಟ್ ಇದ್ದೇ ಇರ್ತದೆ ಸರ್. ಅದಕ್ಕೆ ಆ ಅಮೌಂಟ್ ಮಾಡೋ ಅದು ಕೆಲಸ ಮಾಡೋ ಸಂದರ್ಭದಲ್ಲಿ ಪ್ರತಿಯೊಂದನ್ನು ಚೆಕ್ ಮಾಡ್ಬೇಕು ಸರ್. ಯಾಕಂದರೆ ಕಟ್ಟಡದ ಗೇಟ್ಗಳು ಸರ್ ಇವು. ಆ ಗೇಟ್ಗಳು ಸರಿಯಾದ ರೀತಿಯಿಂದ ಅವರು ಅಧಿಕಾರಿಗಳು ಸರಿಯಾದ ರೀತಿಯಿಂದ ಅದನ್ನು ದುರಸ್ತಿ ಮಾಡಿದರೆ ಈ ಪರಿಸ್ಥಿತಿ ಬರೋಕ್ಕೆ ಸಾಧ್ಯ ಇಲ್ಲ ಸರ್. ಆ ಒಂದು ಕಾರಣದಲ್ಲಿ ಎಲ್ಲೋ ಅಧಿಕಾರಿಗಳು ಎಲ್ಲೋ ಒಂದು ಕಡೆ ನಿರ್ಲಕ್ಷ್ಯ ವಹಿಸಿದಾರೆ ಅಂತ ನಮ್ಮ ಅನಿಸಿಕೆ ಸರ್ ಅದನ್ನು.
ಅಲ್ಲ ಸರ್, ಅದ್ರ ಜೊತೆಗೆ 60 TMC ನೀರು ಖಾಲಿ ಮಾಡಬೇಕು, ಏಕಾಏಕಿ ಚೈನ್ ಲಿಂಕ್ ಕಟ್ಟಾಗತ್ತೆ, ಅದು ದೊಡ್ಡ ಜಲಾಶಯ ಕ್ರಸ್ಟ್ ಗೇಟೇ ಕಟ್ಟಾಗತ್ತೆ ಅಂದರೆ ಯಾವ ರೀತಿ ಅಂದರೆ ಸರ್?
ಹಾಂ ಸರ್, ಈಗ ನೋಡಿ ಸರ್, ಈಗ ರೈತರು ಇದರಲ್ಲಿ ಆತಂಕದಲ್ಲಿ ಇದ್ದಾರೆ ಸರ್. ಯಾಕಂದರೆ ಕಳೆದ ವರ್ಷ ನೀರು ನಮಗೆ ಒಂದೇ ಪೀಕ್ ಬಂತಂತೇಳಿ ರೈತರೆಲ್ಲ ಆತಂಕದಲ್ಲಿ ಇದ್ದರು. ಆದರೆ ಈ ಸಲ ಮಾತ್ರ ಎರಡು ಪೀಕಿಗೆ ನೀರು ಬರ್ಬೋದು. ಈಗ 105 TMC ಇದೆ, ನಮಗೆ ಎರಡು ಪೀಕ್ ಬರುವ ಒಂದು ಆಶಾಭಾವನೆ ಹೊಂದತಕ್ಕಂಥ ರೈತರಿಗೆ ಇವತ್ತು ನಿರಾಶಾದಾಯವಂತ ಆಗಿದೆ ಸರ್. ಈ ಕಾರಣ ಇಷ್ಟೇ, ಯಾಕಂತಂದರೆ ಆ ಗೇಟ್ಗಳು ನಾವು ಇಲ್ಲೇ ಮುನ್ರಾ ನಾವು ಇದೇ ನದಿ ದಡದಲ್ಲಿ ನಾವು ವಾಸವಾಗ್ತೀವಿ ಅಂತ ನಾವು ಅದೇ ಸರ್ ನಾನು. ಆದರೆ ಈ ಮಟ್ಟಕ್ಕೆ ಯಾವತ್ತೂ ಆಗಿದ್ದು ನಾವು ಯಾರು ಕಂಡಿಲ್ಲ ಸರ್. ಈ tungabhadra ಅಣೆಕಟ್ಟಲ್ಲಿ ಯಾವ ಒಂದು ಸಣ್ಣ ಒಂದು ಪಿನ್ನು ಕಟ್ಟಾಗಿದ್ದಿಲ್ಲ. ಆದರೆ ಈ ವರ್ಷ ಆಗಿದ್ದು ನೋಡಿದ್ರೆ ನಮಗೆ ಭಾಳ ಆತಂಕ ಮೂಡಿ ಸರ್. ಕಟ್ಟಡದಲ್ಲಿ ನಾವು ಕಟ್ಟಡದ ಅಡಿಯಲ್ಲಿ ನಾವು ವಾಸ ಮಾಡಕತ್ತೀವಿ. ಆದರೂ ಕೂಡ ಇಂಥ ಪರಿಸ್ಥಿತಿ ನಾವು ಯಾವತ್ತೂ ಕಂಡಿಲ್ಲ ಸರ್ ನಾವು.
ಸರ್, ಈಗ ಅವ್ರು ಏನಂತಾರೆ ಅಧಿಕಾರಿಗಳು, ಇಲ್ಲ ಆ ನೀರು ಬಿಡಲಿದ್ರೆ ಸ್ವಲ್ಪ ಏನಾದ್ರು ಜಲಾಶಯ ಸಮಸ್ಯೆ ಆಗ್ಬೋದು, ಆ ಕಾರಣಕ್ಕೆ ನೀರು ಬಿಡ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ.
ಅದ್ರ ಜೊತೆಗೆ ಏನಂತಂದರೆ ರಿಪೇರಿ ಮಾಡೋಕ್ಕೆ 6-7 ದಿನ ಬೇಕು ಅಂತ ಹೇಳ್ತಾರೆ.
ಹ್ಞೂ ಸರ್, ಹೌದು ಸರ್, ಹೌದು ಸರ್.
ಇದು ಭಾಳ ಸಮಸ್ಯೆ ಅಲ್ವಾ ನಿಮಗೆ?
ಸರ್, ಈಗ ಅವ್ರು ಏನು ರಾತ್ರಿ ನಾವು ಫೋನ್ ಮಾಡಿ ರಾತ್ರಿ ನಾವು ನಮ್ಮ ಶಾಸಕರು Raghavendra Hitnal ಅವ್ರ ಜೊತೆಗೆ ನಾವು ಚರ್ಚೆ ಮಾಡಿ ಅಧಿಕಾರಿ ಜೊತೆ ಚರ್ಚೆ ಮಾಡಿದಾಗ ಅವ್ರು ಏನಂದ್ರು, ಹೈದರಾಬಾದಿಂದ ಒಂದು ಟೆಕ್ನಿಕಲ್ ಟೀಮ್ ಬರ್ತಾ ಇದೆ ಅಂತೆ. ಆ ಟೀಮ್ ಬಂದ ಮೇಲೆ ಅದನ್ನು ಏನಂತ ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಆದರೂ ಕೂಡ ಅಲ್ಲಿವರೆಗೂ ಕೂಡ ಸುಮಾರು 7ರಿಂದ 8 ದಿನ ಬೇಕಂತೆ. 800 ದಿನ ಬೇಕಂದರೆ ಸುಮಾರು ನಮ್ಮ ತೆಗಿರ್ತಕ್ಕಂಥ 105 TMCಯಲ್ಲಿ 60ರಿಂದ 65 TMC ನೀರು ಅದು ಹೊರಗಡೆ ಬಿಟ್ಟರೆ ಮಾತ್ರ ಆ ದುರಸ್ತಿ ಕಾರ್ಯ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ಅಧಿಕಾರಿಗಳ ವಾದ ಇದೆ ಸರ್ ಇದರಾಗ.
ಇವಿಷ್ಟು ಅಂದರೆ ರೈತ ಮುಖಂಡರು ಮತ್ತು ಅದರ ಜೊತೆಗೆ ಏನಾಗಲಿ ರೈತ ಮುಖಂಡರು ಮತ್ತು ಇಲ್ಲಿ ಸ್ಥಳೀಯರು ಮತ್ತು ಏನು ಜಲಾಶಯದಿಂದ ಈಗ ನೀರು ಬಿಡ್ತಾ ಇದೆ, ಇದು ರೈತರ ದೊಡ್ಡ ಅನ್ಯಾಯ ಆಗಿದೆ. ಅದ್ರ ಜೊತೆಗೆ TB ಬೋರ್ಡ್ನ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಇಲ್ಲ ಈ ಪ್ರಮಾದ ಆಗಿರುವಂಥದ್ದು. ಆ ಕಾರಣಕ್ಕಾಗಿ ಏನು ಆದಷ್ಟು ಶೀಘ್ರ ಬೇಕಾದರೆ 6 ದಿನಗಳಲ್ಲಿ ಏನಾದರೂ ಗೇಟ್ ಸಂಪೂರ್ಣ ರಿಪೇರಿ ಮಾಡಿದ್ರೆ ಇನ್ಫ್ಲೋ ಬಂದು ಡ್ಯಾಮ್ ಮತ್ತೆ ತುಂಬೋದು. ಒಂದು ವೇಳೆ ಏನಾದರೂ ಇದೇ ತಡವಾದರೆ ಖಂಡಿತಲ್ಲೂ ಕೂಡ ಜಲಾಶಯ ಖಾಲಿಯಾಗುತ್ತೆ, ರೈತರ ಎರಡನೇ ಬೆಳೆಗೆ ಮತ್ತು ಈ ಬೆಳೆಗೆ ನೀರು ಸಿಗಲ್ಲ ಅಂತ ಹೇಳಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ರಾಜಗೌಡ ಜೊತೆ ನಾಗರಾಜ್, TV5 news, Koppal.